Akashvani Mangalore.
ಮಾತೆರೆಗ್ಲ ಕ್ರಿಸ್ಮಸ್ ಪರ್ಬದ ಉಲ್ಲಾಸದ ಸೊಲ್ಮೆಲು. ನಮ್ಮ ತುಳುನಾಡದ ಮಂಜೇಶ್ವರ ಗ್ರಾಮದ ಕೈತಾಲುಪ್ಪುನ ಪಾವೂರು ಗ್ರಾಮೊರ್ದು ಮುಲ್ತ ಪರಿಶುದ್ಧ ಕುರ್ಸುದ ಇಂಗ್ರೇಜಿ ನಮ್ಮ ಇಂಗ್ರೇಜಿ. ಈ ಇಂಗ್ರೇಜಿ ಕಥೋಲಿಕ ಧರ್ಮಸಭೆತ ಇಂಗ್ರೇಜಿ. ಬಿಷಪ್ ಪೀಟರ್ ಪೌಲ್ ಸಲ್ಡಾನ ನಮ್ಮ ಬಿಷಪ್ ಸ್ವಾಮಿ. ಈ ಇಂಗ್ರೇಜಿದ ವಿಶೇಷ ದಾನೆ ಪಂಡ ಒಂದು ಇಡೀ ವಿಶ್ವಡುಪ್ಪುನ ಒಂಜೇ ಒಂಜಿ ತುಳು ಭಾಷೆಡು ಪವಿತ್ರ ಬಲಿಪೂಜೆ ಬೊಕ್ಕ ಪ್ರಾರ್ಥನೆ ನಿಯಮ ನಿಷ್ಠೆ ನಡಪಿನಂಚಿನ ಇಂಗ್ರೇಜಿ. ಅಂಚಾದ್ ನಮ್ಮ ತುಳು ಕೇನುನ ಶ್ರೋತ್ರ ವರ್ಗಗ್ ಈ ಕಾರ್ಯಕ್ರಮದ ಮುಖಾಂತರ ಕ್ರಿಸ್ಮಸ್ ಕಾಲದ ಹ್ಯಾಪಿ ಕ್ರಿಸ್ಮಸ್, ಎಡ್ಡೆ ಪರ್ಬ ಪನಿಯರೆ ಬೊಕ್ಕ ಪೊಸ ವರ್ಷ ನಿಕ್ಲೆಗ್ ಎಡ್ಡೆ ಆವಡೊಂದು ದೇವರಡ ನಟ್ಟಿಯರೆ ಉಂದುಲ ಎಡ್ಡೆ ಅವಕಾಶ. ಈ ಕಾರ್ಯಕ್ರಮಡು ನಮ್ಮೊಟ್ಟಿಗೆ ಉಲ್ಲೆರು ನಮ್ಮ ಇಂಗ್ರೇಜಿದ ಗುರುಕುಲು ಫಾದರ್ ಮೈಕಲ್ ಬೊಕ್ಕ ನಮ್ಮ ಪಾಲನಾ ಪರಿಷತ್ದ ಉಪಾಧ್ಯಕ್ಷರಾಯಿನ ಶ್ರೀ ವಿನ್ಸೆಂಟ್ ಸುವಾರಿಸ್. ಇತ್ತೆ ನಮ್ಮಡ ಶ್ರೀ ವಿನ್ಸೆಂಟ್ ಪಾತೆರೆರೆ ಉಲ್ಲೆರು.
ಮಾತೆರೆಗ್ಲ ಕ್ರಿಸ್ಮಸ್ ಪರ್ಬದ ಸೊಲ್ಮೆಲು. ಎಂಕ್ಲು ಕರಿನ ನುತ್ತ ಇರುವ ವರ್ಷರ್ದು ಪಾವೂರುಡು ವಾಸ ಮಂತೊಂದುಲ್ಲ. ಕ್ರಿಸ್ಮಸ್ ಪರ್ಬ ಪಂಡ ಒಂಜಿ ಮಲ್ಲ ಪರ್ಬ. ಈ ಪರ್ಬದ ಸಮಯಡು ಗ್ರೊಟ್ಟ ಮಂತದು ಬೊಳ್ಳಿ ಕಟ್ಟುದು ಬೊಕ್ಕ ಇಲ್ಲು ಇಲ್ಲಗ್ ಪೋದು ಕ್ರಿಸ್ಮಸ್ ಕಾಂತಾರ್ ಪಂಡದು ಮಾತೆರೆಗ್ಲ ಕ್ರಿಸ್ಮಸ್ ಪರ್ಬದ ಸಂದೇಶ ಕೊರ್ಪ. ಈ ಮಾತ ಆಚರಣೆ ನಮ್ಮ ಹಿರಿಯರಾಯಿನ ಫಾದರ್ ಅಲೆಕ್ಸಾಂಡರ್ ಕಮೀಜ ಬತ್ತಿನೆಡ್ದು ಬೊಕ್ಕ ಎಂಕ್ಲೆಗ್ ಕಲ್ಪದು ಕೊರಿಯರು. ಆರು 1913ರ್ದು 1955 ಮುಟ್ಟ ಎಂಕ್ಲೆನ ಒಟ್ಟಿಗೆ ಇತ್ತದು ಎಂಕ್ಲೆನ ಸೇವೆ ಮಾಡ್ತೇರು. ಅರೆನಿ ಎಂಕುಲು ಪ್ರೀತಿಡು ಅಜ್ಜರು ಗುರುಸ್ವಾಮಿ ಪಂಡದ ಲೆಪ್ಪುವ. ಬೊಕ್ಕ ಪ್ರತಿ ತಿಂಗಳು ಆರು ತೀರ್ಪೋತಿನ ದಿನನು ಸ್ಮರಣೆ ಮನ್ಪುವ. ಅಂಚನೆ ಪ್ರತಿ ವರ್ಷ ಸೆಪ್ಟೆಂಬರ್ 7ನೇ ತಾರೀಕಿಗೆ ಆರು ತೀರ್ಪೋತಿನ ವರ್ಷದ ಆಚರಣೆ ಆಡಂಬರಡು ಮನ್ಪುವ. ಇತ್ತೆ ಅಜ್ಜರು ಗುರುಸ್ವಾಮಿನ ಬಗ್ಗೆ ಫಾದರ್ ಮೈಕಲ್ ಪಾತಿರ್ವೇರು.
ನಮ್ಮ ಉಪಾಧ್ಯಕ್ಷರು ಪಂತಿ ಲೆಕ್ಕನೆ ಪಾವೂರ್ದ ಅಜ್ಜೇರಿಂದು ಪುದೇರು ಪಡೆದಿನಂಚಿನ ಅಲೆಕ್ಸಾಂಡರ್ ಕಮೀಸೇರ್ ಜೆಸ್ಯೂಟ್ ಸಭೆಗೆ ಸೇರ್ದಿನ ಒರಿ ಗುರುಕುಲು. ಮೇರ್ ಸಾರ್ತ ಎಣ್ಮನೂತ ಸೊಣ್ಪ ಏಪ್ರಿಲ್ 10ನೇ ತಾರೀಕು ಇಟಲಿ ದೇಶಡು ಪುಟ್ಟಿನಾರು. ಮೂಲು ಜೆಪ್ಪು ಸೆಮಿನರಿಗೆ ಕಲ್ಪಾಯರೆ ಬೈದಿನಂಚಿನ ಗುರುಕುಲು. ಇರೆಗ್ ಮೇರೆಗ್ ತುಳು ದಿಂಜ ಇಷ್ಟಾಂಡ್. ಅಂಚಾದು ತುಳು ಕಲ್ಪೆರೆಗಾದು ಒಡಿಪಿಗು ಪೋದು ಅಲ್ಪ ತುಳು ಪಾತೇರ್ನ ಜನಕುಲನ ಸ್ನೇಹ ಮಲ್ತೇರು. ಸಾರ್ತ ಒರ್ಮನೂತ 13ನೇ ಇಸ್ವಿಡ್ ಮದ್ರಾಸ್ ಸರ್ಕಾರಡ್ದು ತನ್ನ ಜನಕುಲನ ಬುಡಾರಗಾದು 308 ಏಕರೆ ಜಾಗ ಬಿಷಪರ್ನ ಪುದೆರಡು ಗೆತ್ತೊಂದೇರು. ತನಕ ತೆರೆದಿನ ತುಳುಪಾತೇರ್ನ ಕುಟುಂಬಲೇನು ಕೊಣಬೈದು ಪಾವೂರ್ಡು ಒಂಜಿ ಇಂಗ್ರೇಜಿ ಕಟ್ಟದೇರು. ಜನಕುಲೆಗ್ ಇಲ್ಲು ಬೊಕ ಜಾಗ ಕೊರ್ದು ಎಂಚ ಬೇಸಾಯ ಮಲ್ಪೊಡು ಪಂಡದು ಜನಕುಲ್ನೊಟ್ಟಿಗೆ ಬೆಂದುದು ತೋಜಾಯರು. ಜನಕುಲೆಗ್ ಕ್ರಿಸ್ತ ವಿಶ್ವಾಸನು ಬೊಕ ವಿದ್ಯಾಭ್ಯಾಸನು ಕೊರಿಯರು. ಮೇರು 1936 ನನ ಒಂಜಿ ಇಂಗ್ರೇಜಿನ ಸುಳ್ಯೋಡು ಸ್ಥಾಪನೆ ಮಲ್ತಿದ್ ಆ ಮೈಟಿತ್ತಿನ ತುಳುವೇರ್ನ ಒಕ್ಕಟ್ಟು ಮಲ್ಪೇರೆ ಪ್ರಯತ್ನ ಮಲ್ತೇರು. ಆಂಡ ಆ ಪ್ರಯತ್ನ ಯಶಸ್ಸಾತಿಜ್ಜಿ. ಅಲ್ಪ ದೆತ್ತದಿತ್ತಿನ ಅಜ್ಪ ಏಕರೆ ಜಾಗ ಬೊಕ ಎರು ಬೋರಿಲೆನು ಮಾತ ಬುಡ್ದು ಪಿರಾ ಇಡೆಗೆ ಬೈದೇರು. 1955ನೇ ಸೆಪ್ಟೆಂಬರ್ 7ನೇ ತಾರೀಕು ಆರು ತೀರ್ದೇರು. ಆರನ ಶರೀರನು ಕಂಕನಾಡಿಡ್ ದಫನ್ ಮಲ್ತೇರು. ಆಂಡ ನಮ್ಮ ಜನಕುಲು ಧರ್ಮಸಭೆತ ಅನುಮತಿ ದೆತ್ತೊಂದು ಆರೆನ ದೇಹನು ಪಾವೂರ್ದ ಪವಿತ್ರ ಕುರ್ಸ ದೇವಾಲಯ ಕಣದು ಬೈದು ಭಕ್ತಿಡ್ ದೀತೇರು. ಇನಿಲ ಸೆಪ್ಟೆಂಬರ್ 7 ಜನ ಭಕ್ತಿಡ್ ಮೇರ ನೆನಪು ಮಲ್ಪುವೇರು.
ವರ್ಷದ ಸಂಭ್ರಮ ಸಂತೋಷದಿಂಜಿನ ಪರ್ಬ ಬತ್ತುಂಡು, ಮಾತೆರೆ ಹೃದಯೊಡು ಪರ್ಬದ ಸಂತೋಷದಿಂಜಿದು ಬೈದುಂಡು. ವರ್ಷದ ಸಂಭ್ರಮ ಸಂತೋಷದಿಂಜಿನ ಪರ್ಬ ಬತ್ತುಂಡು, ಮಾತೆರೆ ಹೃದಯೊಡು ಪರ್ಬದ ಸಂತೋಷದಿಂಜಿದು ಬೈದುಂಡು. ಓ ಫಾದರ್ ಕಮೀಸೆರೆ, ಎಂಕ್ಲೆ ಪ್ರೀತಿದ ಪಾಲಕೆರೆ, ಎಂಕ್ಲೆ ಮಾತೆರೆ ಹೃದಯೊಡುಲ ಉಪ್ಪುನ ಓ ಭಕ್ತರೇ. ಓ ಫಾದರ್ ಕಮೀಸೆರೆ, ಎಂಕ್ಲೆ ಪ್ರೀತಿದ ಪಾಲಕೆರೆ, ಎಂಕ್ಲೆ ಮಾತೆರೆ ಹೃದಯೊಡುಲ ಉಪ್ಪುನ ಓ ಭಕ್ತರೇ. ನಂಬಿಕೆ ಇಜ್ಜಂದಿ ಎಂಕ್ಲೆಗು ಈರು ನಂಬಿಕೆ ತೋಜದರು, ಯೇಸು ಸ್ವಾಮಿಡ ಪ್ರಾರ್ಥನೆ ಮನ್ಪೆರೆ ಈರು ಕಲ್ಪಯರು. ನಂಬಿಕೆ ಇಜ್ಜಂದಿ ಎಂಕ್ಲೆಗು ಈರು ನಂಬಿಕೆ ತೋಜದರು, ಯೇಸು ಸ್ವಾಮಿಡ ಪ್ರಾರ್ಥನೆ ಮನ್ಪೆರೆ ಈರು ಕಲ್ಪದರು. ಈರಿನಿಂಕುಲು ಪುಗರುವ, ಈರ್ಡ ಇಂಕುಲು ನಟ್ಟುವ, ಸ್ವರ್ಗರಾಜಡು ಇತ್ತದು ಎಂಕ್ಲೆಗಾದ ಇರು ನಟ್ಟುಲೇ. ಓ ಫಾದರ್ ಕಮೀಸೆರೆ, ಎಂಕ್ಲೆ ಪ್ರೀತಿದ ಪಾಲಕೆರೆ, ಎಂಕ್ಲೆ ಮಾತೆರೆ ಹೃದಯಡುಲ ಉಪ್ಪುನವು ಭಕ್ತರೇ.
ಕ್ರಿಸ್ಮಸ್ ಉಲ್ಲಾಸದ ಬೊಕ ಸಂತೋಷದ ಕಾಲ. ಇಲ್ಲ ಇಲ್ಲಾಗ ನಮ್ಮ ಗುಂಪು ಗುಂಪಾದ ಕ್ರಿಸ್ಮಸ್ ಕಾಂತಾರ ಪನೋಂದು ಇಲ್ಲದಕ್ಕಲು ಕೊರ್ಪಿನ ಕೇಕ್ ಇಜಿಡ ಸ್ವೀಟ್ಸ್ ಸ್ವೀಕಾರ ಮಲ್ತಿದ್ ಲೋಕ ರಕ್ಷಕನ ಜನನದ ಸಂದೇಶ ನಮ ಕೊರ್ಪಾನ ದೂತೆರು ಪರಬ್ಬೆ ಜಕರಿಯಗ್ಲ ಬೊಕ ಬಂಜೆಯಾದಿತ್ತಿನ ಎಲಿಜಬೆತೆಳಗ್ಲ ದರ್ಶನ ಕೊರ್ದು ಒಂಜಿ ಮಲ್ಲ ಪ್ರವಾದಿಯ ಜನನಾಕುಲೆಡ್ದು ಆವು ಆರೆ ಸ್ನಾನಿಕ ಯೋವಾನ ಕ್ರಿಸ್ತನ ಸಾದಿ ಸರ್ತ ಮಲ್ತಿನಂಚಿನ ಪ್ರವಾದಿ ಆರು ಜನಕುಲನ ಪಾಪುಲೆನು ಬೊಕ ಲಂಚ ಅನ್ಯಾಯ ಅಕ್ರಮಲೆನು ಬುಡ್ದು ಕ್ರಿಸ್ತನ ಸಾದಿಪತ್ತಿಯರೆ ಲೇಯ್ದಾರು. ಅವೇ ಗೇಬ್ರಿಯಲ್ ದೂತೆ ಮಾತೆ ಮರಿಯಮ್ಮಗ ಸಂದರ್ಶನ ಕೊರಿಯರೆ ಬೊಕ ಆರ್ನ ಲೋಕ ರಕ್ಷಕೇರ್ನ ಅಪ್ಪೆ ಆವೆರೆ ಕೇಂದಾರು. ಈ ಮಲ್ಲ ಸಂದರ್ಶನದ ಬೊಕ್ಕ ಎನ್ನ ಮನ ಮಾಡುತ್ತಿದೆ ಸರ್ವೇಶ್ವರನ ಸ್ತುತಿಗಾನ ಪಂಡದು ರಾಗ ಒಯ್ತಿರು ಮರಿಯಮ್ಮ.
ಹೃದಯ ಎನ್ನಾಯಿರೇನ್ ಸಂತೋಷೋಡು ಸ್ತುತಿ ಮನ್ಪುಂಡು ಗಾಯನೋಡು ಕೊಂಡಾಡುವೆ ದೇವ ಇರೆಪುದರು ನಂಬಿಕೆ ದೀವೊಂದು ಎಡ್ಡೆ ಮನಸುಡು ಪ್ರೀತಿರೇನ ಮಾತಾ ಜನಕುಲೆ ಸರ್ವೇಶ್ವರೇ ಸರ್ವೇಶ್ವರೇ ಹೃದಯ ಎನ್ನಾಯಿರೇ.
ಅಪಗ ಮರಿಯ ಪಂಡಿ ನಿಧಾನೆಂದುಂಡ, ಎನ್ನ ಪ್ರಾಣ ಕರ್ತವನ್ ಮಲ್ಲೆ ಮಲ್ಪುಂಡು, ಎನ್ನ ಆತ್ಮ ಎನ್ನ ರಕ್ಷಕೆ ಆದುಪ್ಪು ದೇವೆರ ಮಿತ್ತು ಹರ್ಷ ಮಲ್ಪುಂಡು. ದಾಯಗಂದಂಡ ಆಯೇ ತನ್ನ ದಾಸಿನವು ತಗ್ಗುತನದ ಮಿತ್ತು ಕಣ್ಣು ಜತ್ತದು ತೂಯೆ. ಐಡ್ದಾವರ ಇಂದ ಇತ್ತೆಡ್ದು ಮಾತ ತರೆಲು ಎನ್ನನು ಭಾಗ್ಯವಂತೆದಿ ಅಂದದು ಪನ್ಬೆರು ಅಂದು ಬಲ ಇತ್ತಿನಾಯೇ ಆಯಗ್ ಪೋಡಿಯು ನಕುಲೆ ಮಿತ್ತು ತರೆ ತರೆಲೆ ಮುಟ್ಟ ಉಂಡು. ಆಯೆ ತನ್ನ ದಂಗಡ್ದು ತ್ರಾಣ ನಡಪುಡ್ದು ತನಕುಲೆ ಹೃದಯದ ಬುದ್ಧಿನ ಹೆಚ್ಚಲ್ಮೆ ಇತ್ತಿನಕುಲೆನು ದಿಕ್ಕಾಪಾಲ ಮಲ್ತೆ. ಬಲವಂತೆರೆನು ಸಿಂಹಾಸನೊಲೆಡ್ದು ದೆತ್ತದು ಪಾಡ್ದು ತಗ್ಗದಿನಕುಲೆನು ಏರಾಯೆ. ಬಡವು ಇತ್ತಿನಕುಲೆನು ಎಡ್ಡೆಂತಿನೆಡ್ದು ದಿಂಜಾದು ಐಶ್ವರ್ಯವಂತೆರೆನು ಆಡಿಗೆ ಕಡಪುಡಿಯೇ. ನಮ್ಮ ಅಮ್ಮಾಡ್ಲೆಡ ಪಾತೆರೆ ಲೆಕ್ಕನೆ ಅಬ್ರಹಾಮಗುಲ ಆಯ ಸಂತತಿಗ್ಲ ಸದಾಕಾಲಗು ಕನಿಕರನು ಎನ್ನೊಂದು ತನ್ನ ಸೇವಕೆ ಆದುಪ್ಪು ಇಸ್ರಾಯೇಲ್ಗ್ ಸಹಾಯ ಮಲ್ತೆ. ಬೊಕ್ಕ ಮರಿಯ ಹೆಚ್ಚು ಕಡಿಮೆ 3 ತಿಂಗಳು ಆಳೆಡಪ್ಪ ಇತ್ತದು ತನ್ನ ಇಲ್ಲಡೆಗ್ ಪಿರ ಪೋಯಲು.
ಅವು ಆಯ್ಡ್ದು ಬೊಕ್ಕ ಮರಿಯಮ್ಮ ಎಲಿಜಬೆತ್ಲ್ನ ತೂಯರೆ ಗ್ರಾಮಗು ಪೋದುಪ್ಪುನಾಗ ವಾಂಜೆಲ್ಡ್ ನಮ ಓದುವ ಬಂಜಿಡಿತಿನ ಬಾಲೆ ಸಂತೋಸೊಡು ನಲಿಪುಂಡು. ಬೊಕ್ಕ ಎಲಿಜಬೆತಳೆಗ್ ಮರಿಯಮ್ಮ ದೇವೆರನ ಅಪ್ಪೇ ಪನ್ಪಿನ ಸತ್ಯ ತೆರಿಯುಂಡು.
ನಮೋ ಕನ್ಯಾ ಮರಿಯಮ್ಮ ಅಪ್ಪೆ ದೇವೆರೆ ಮಗನ ರಾಣಿ ದೂತೆರೇನ ಸಹಾಯ ಮಲ್ಲ ಎಂಕ್ಲೇನ ಎಂಕ್ಲೆ ಅಪ್ಪೆ ಅಂದ್ ತೋಜ್ ಪಾವ್ಲೆ ಈರೆನ ಪ್ರೀತಿಡ್ ನಡಪಾವ್ಲೆ ದೇವೆರೆ ಪೊಡಿಗೆಡು ಬಲಪಾವ್ಲೆ ಯೇಸು ಕೈತಾಲ್ ಮುಟ್ಟಾವ್ಲೆ.
ಈ ಸಂತೋಷನು ಕನಿಷ್ಠ ಬಲಿಷ್ಠ ನಿಕೃಷ್ಟ ಮಲ್ಲ ಎಲ್ಲೆ ಪನ್ಪಿನ ಭೇದ ಇಜ್ಜಂದೆ ಮಾತೆರ್ಲ ದೇವೆರೆನ ಸ್ತುತಿ ಮಲ್ತೇರು. ಕುರಿಗಾಯಿಲು ಈ ಸತ್ಯ ತೂಯಿ ಬೊಕ್ಕ ದೇವೆರೆಗ್ ಮಹಿಮೆ ಕೊರಿಯರು. ಬಾನೊಡು ದೇವದೂತೆರು ನೆರೆ ನೆರೆಯಾದ ಉಂತುದು ಮಹಿಮಾ ಗೀತೆ ಪಾಡಿಯರು. ದೂರ ದೇಶೊಡ್ದು ಬೈದಿನಂಚಿನ ರಾಯರ್ಲ ಬೊಳ್ಳಿ ಬಂಗಾರ ಧೂಪ ರಕ್ತಬೋಳ ಮಾತ ಕ್ರಿಸ್ತ ಬಾಲೆನ ಪಾದಗು ಪಾಡ್ದು ಸಮರ್ಪಣೆ ಮಲ್ತಿದು ಅಡ್ಡಬೂರಿಯರು.
ವಿಶ್ವಾಸೊಡು ದಿಂಜೊಂದು ಬೇತ್ಲೆ ಮೂರ್ಗು ಬಾಲೆ ತೂವೇರೆಗ್ ಬಾಲೆನ್ ಪುಟ್ಟಿನಾವೇನು ದೇವೇರ್ನ ಮಗನ್ ನರಮಣಿಯ ತೇನೇನು ಓ ಬಾಲೆ ನಿಕ್ಲು ಬಾಲೆ ಓ ಬಾಲೆ ನಿಕ್ಲು ಬಾಲೆ ದೇವೇರೆಗ್ ಆರಾಧನೆ ಮಾನ್ಪುಲೆ ದೇವದೂತೆರ್ ಸಂತೋಷಡು ನಾಲೆ ತಂದು ಈ ರೀತಿಡು ಗಾಯನ ಪಾನ್ಪೇರು. ಮಾಹಿಮೆ ಮಾಹಿಮೆ ಉನ್ನತೊಡು ದೇವೆರೆ ಓ ಬಾಲೆ ನಿಕ್ಲು ಬಾಲೆ ಓ ಬಾಲೆ ನಿಕ್ಲು ಬಾಲೆ ದೇವೆರೆಗ್ ಆರಾಧನೆ ಮಾನ್ಪುಲೆ.
ಪ್ರಸಿದ್ಧ ಗಾಯಕಿ ಮ್ಯಾಟ್ ರೆಡ್ಯನ್ ಪನ್ಪಿಲೆಕ್ಕನೆ 10,000 ಕಾರಣಲು ಸ್ತುತಿ ಸ್ತೋತ್ರ ಕೊರಿಯರೆ ನಮಡ ಹಿರಿಯಕ್ಲು ಪನ್ಪಿಲೆಕ್ಕನೆ ಕಾಲ ಕಾಲಗು ನಮಕ್ ಎಡ್ಡೆ ಮಲ್ಪುನಂಚಿನ ಜನಕುಲು ಉಗಮ ಆಪೆರು. ನಮಕ್ ತಿಕ್ಕಿನ ಈ ಜೀವನ ನಮ್ಮ ಜೋಕ್ಲೆಗ್ ತಿಕ್ಕಿನ ಎಡ್ಡೆ ಸೌಭಾಗ್ಯ, ಓದು, ವಿದ್ಯಾಭ್ಯಾಸ, ಬೇಲೆ ಮಾತೆಗ್ಲ ನಮ್ಮ ಒಂದನೆ ಸ್ತುತಿ ಸ್ತೋತ್ರ ಕೊರೊಡೆ. ಬೊಕ್ಕ ಪನ್ಲೆ, ಸಂತ ಕ್ಲಾಸ್ ನಮ್ಮ ಜೋಕ್ಲೆಗ್ ಬೋಡಾತಿನೇನು ಕೊಡುಗೆಯಾದ ಕೊರ್ಪೆರು. ಸ್ವರ್ಗರ್ದ್ ಕ್ರಿಸ್ಮಸ್ ಮರತ ಕಾಂಡೋಡು ನಮಕ್ ಉಡುಗೊರೆ ಗಿಫ್ಟ್ ಮಾತ ತಿಕ್ಕು ಪಂಡದು ನಮ್ಮ ಜೋಕುಲು ಆಶೆಡ್ ಭರವಸೆಡ್ ತೂನಗ ನಮ್ಮ ಅಪ್ಪೆ ಅಮ್ಮೆ ಅಕುಲೆನು ಆಶೆನ ನಿರಾಸೆ ಮಲ್ಪಂದೆ ದೇವೆರೆನ ಲೆಕ್ಕ ಎಡ್ಡೆ ಕೊಡುಗೆ ಕೊರ್ಕ. ಈ ಲೋಕನು ದೇವೆರು ಏತೊಂಜಿ ಮೋಕೆ ಮಲ್ತೇರು ಪಂಡ ತನ್ನ ಏಕೈಕ ಮಗನು ಬಲಿಯಾದು ಕೊರಿಯರು.
ಸಾರ್ತ 997ಕ್ ಮಂಗಳೂರು ಡಯಾಸಿಸ್ನ ಬಿಷಪ್ಪೇರು ಈ ಮಿಷನ್ ಸೆಂಟರ್ನ ಡಾನ್ ಬಾಸ್ಕೋ ಸಭೆಗೆ ಪಾಲನೆಗೆ ಕೊರಿಯರು. ಈ ಸಭೆತ ಮಲ್ಲ ಗುರುಕುಲು ಪಂಡ ಅಕುಲೆನ ಪ್ರೊವಿನ್ಷಿಯಲ್ ಆದಿತ್ಯನ ಫಾದರ್ ಥಾಮಸ್ ಮೈಲಡೂರ್ ಮುಲ್ತದ ಪ್ರಥಮ ವಿಚಾರಣೆ ಗುರುವಾದ ಬೈದೇರು. ಆರು ಮಲ್ತಿನ ಪ್ರಥಮ ಪ್ರಯತ್ನ ಮುಲ್ತದ ಜೋಕುಲೆಗ್ ಎಡ್ಡೆ ವಿದ್ಯಾಭ್ಯಾಸಗಾದ ಬೇತೆ ಬೇತೆ ಹಾಸ್ಟೆಲ್ ಬೊಕ ಸ್ಕೂಲ್ ಸೇರ್ಸಾದೇರು. ಇಡೀ ಜಾಗೆನ ಅಳತೆ ಮಲ್ತಿದ್ದು ಬೇಲಿ ಪಾಡಿಯರು. ಬೊಕ 102 ಕಾಂಕ್ರೀಟ್ ಮಾಡ್ದ ಇಲ್ಲು ಕಟ್ಟದೇರು. ನೀರ್ದ ಬರ ಬರಂದಿ ಲೆಕ್ಕ ಇಂಗು ಗುಂಡಿ ಬೊಕ ಟ್ಯಾಂಕ್ ಮಾತ ಕಟ್ಸಾದು ಸೋಲಾರ್ ಲೈಟ್ ಪಾಡಿಯರು. ಜನಕ್ಲೆಗ್ ಮಾತ ಸಹಾಯ ಕೊರ್ದು ರಬ್ಬರ್ ಪ್ಲಾಂಟೇಶನ್ಗ್ಲ ಸಹಾಯ ಮಲ್ತೇರು. ಅಂಚಾದ್ ಮುಲ್ತದ ಜೋಕ್ಲು ಕಲ್ಪಿನೆಡ್ದು ಈಪಗಲ ಹುಷಾರು.
ಸುರುತ ವಾರ್ತೆ ದೂತೇರ್ ಕೊರಿಯೇರು ಬಡಕೂರು ಬೇರೆ ಗುಡ್ಡೆಡು ಪುನಗ ಕುರಿ ಮಂದೇನ್ ಕಾತದ ಇತಿ ಸಮಯ ಸ್ವರ್ಗಡ್ದ ಒಂಜಿ ಪೊರ್ಲು ಗಾಯನ ಕೇಂದ್ರ ಸುದ್ದಿ ನೇಲ್ಯ ಸುದ್ದಿ ಮಲ್ಲ ಪುಟ್ಟುದೇರ್ನಿಕ್ಲೆ ದೇವಾ ಪುತ್ರ ಸುದ್ದಿ ನೇಲ್ಯ ಸುದ್ದಿ ಮಲ್ಲ ಪುಟ್ಟುದೇರ್ನಿಕ್ಲೆ ದೇವಾ ಪುತ್ರ ಉಂದೇನ್ ಕೇಂದ್ರ ಮಿತ್ತ ತೋಯೇರು ತೋಜಿಂಡ್ ಅಕ್ಲೆಗ್ ಒಂಜಿ ಪೊರ್ಲು ನಕ್ಷತ್ರ ಮೂಡಾಯಿ ದಿಕ್ಕಡು ಉಂತುದು ಆವು ಲೆತ್ತಂಡ್ ಅಕ್ಲೆ ಪ್ರಕಾಶಡು ಸ್ವರ್ಗದ ಸುದ್ದಿ ನೇಲ್ಯ ಸುದ್ದಿ ಮಲ್ಲ ದೇರ್ನಿಕ್ಲೆ ದೇವ ಪುತ್ರ ಸುದ್ದಿ ನೇಲ್ಯ ಸುದ್ದಿ ಮಲ್ಲ ಪುಟ್ಟು ದೇರ್ನಿಕ್ಲೆ ದೇವ ಪುತ್ರ.
ಕೇಣೊಂದು ಪುನ ನಿಕ್ಲು ಮಾತೆರೆಗ್ಲ ದೇವೆರ್ ಎಡ್ಡೆ ಮಲ್ಪಡು.
ಎಂಕ್ಲು ನಟ್ಟುವ ಎಡೆ ಕ್ರಿಸ್ಮಸ್,
ಎಂಕ್ಲು ನಟ್ಟುವ ಎಡೆ ಕ್ರಿಸ್ಮಸ್, ಎಂಕ್ಲು ನಟ್ಟುವ ಎಡೆ ಕ್ರಿಸ್ಮಸ್ ಬೊಕ ಪೊಸ ವರ್ಷ. We wish you a Merry Christmas, we wish you a Merry Christmas, we wish you a Merry Christmas.